ನಮಸ್ಕಾರ ಸ್ನೇಹಿತರೆ, 2026ರ ಹೊಸ ವರ್ಷದ ಹೊಸ್ತಿಲಲ್ಲಿ ನಾವಿದ್ದೇವೆ. ಪ್ರತಿಯೊಂದು ಹೊಸ ವರ್ಷವೂ ಹೊಸ ಆಶೆಗಳು, ಹೊಸ ಗುರಿಗಳು ಮತ್ತು ಹೊಸ ಸಾಧ್ಯತೆಗಳನ್ನು ಹೊತ್ತು ತರುತ್ತದೆ. ಆದರೆ ವೃಷಭ ರಾಶಿಯವರಿಗೆ 2026 ಕೇವಲ ಒಂದು ಹೊಸ ವರ್ಷವಲ್ಲ, ಇದು ಜೀವನದ ಮಹತ್ವದ ತಿರುವಾಗುವ ವರ್ಷ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವೃಷಭ ರಾಶಿಯವರಿಗೆ 2026ರ ಹೊಸ ವರ್ಷ ಹೇಗಿರಲಿದೆ? ಉದ್ಯೋಗ ಕ್ಷೇತ್ರದಲ್ಲಿರುವವರ ಬೆಳವಣಿಗೆ ಹೇಗೆ? ವಿದ್ಯಾರ್ಥಿಗಳಿಗೆ ಈ ವರ್ಷ ಶುಭದಾಯಕವೇ? ವ್ಯಾಪಾರಸ್ಥರಿಗೆ ಜ್ಯೋತಿಷ್ಯ ದಿಕ್ಸೂಚಿ ಹೇಗಿದೆ? ಕೌಟುಂಬಿಕ ಜೀವನ ಹೇಗಿರಲಿದೆ? ಆರೋಗ್ಯ, ಆರ್ಥಿಕ ಸ್ಥಿತಿಯಲ್ಲಿ ಶುಭ ಫಲಗಳಿವೆಯಾ? ಇದೆಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಾರ್ಷಿಕ ರಾಶಿ ಫಲದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವೃಷಭ ರಾಶಿಯ ಅಧಿಪತಿ ಶುಕ್ರ, ಗುರು, ಶನಿ, ರಾಹು, ಕೇತುಗಳ ಸಂಚಾರವು ಈ ವರ್ಷ ವೃಷಭ ರಾಶಿಯವರ ಜೀವನದ ಬಹುತೇಕ ಎಲ್ಲ ಕ್ಷೇತ್ರಗಳ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ಉದ್ಯೋಗ, ವ್ಯಾಪಾರ, ಹಣಕಾಸು, ಪ್ರೇಮ ಮತ್ತು ವೈವಾಹಿಕ ಜೀವನ, ಶಿಕ್ಷಣ, ಆರೋಗ್ಯ, ಆಧ್ಯಾತ್ಮಿಕ ಬೆಳವಣಿಗೆ, ಈ ಎಲ್ಲ ಕ್ಷೇತ್ರಗಳಲ್ಲೂ ಸವಾಲುಗಳ ನಡುವೆಯೇ ಅಪಾರ ಅವಕಾಶಗಳನ್ನು ನೀಡುವ ವರ್ಷವೇ 2026. 2026ರ ಪ್ರಕಾರ ವೃಷಭ ರಾಶಿಯವರಿಗೆ ಈ ವರ್ಷ ಸವಾಲುಗಳ ನಡುವೆಯೂ ಉತ್ತಮ ವರ್ಷದ ಅನುಭವವಾಗುವುದು. ಹಿಂದೆ ಮಾಡಿರುವ ಪ್ರಯತ್ನಗಳ ಫಲವನ್ನು ಈ ವರ್ಷ ಪಡೆಯುವಿರಿ ಮತ್ತು ನೀವು ಅದೇ ಪರಿಶ್ರಮವನ್ನು ಮುಂದುವರಿಸಿದರೆ ಖಂಡಿತವಾಗಿಯೂ 2026 ನಿಮಗೆ ಅತ್ಯುತ್ತಮ ವರ್ಷವಾಗಿರಲಿದೆ. ವೃಷಭ ರಾಶಿಯವರು ಸಹಜವಾಗಿ ಶಾಂತ ಸ್ವಭಾವಿಗಳು, ಸ್ಥಿರ ಮನಸ್ಸಿನವರು, ಪರಿಶ್ರಮಿಗಳು ಮತ್ತು ಭೌತಿಕ ಸುಖ ಸೌಕರ್ಯಗಳನ್ನು ಪ್ರೀತಿಸುವವರು. ಈ ಗುಣಗಳೇ 2026ರಲ್ಲಿ ನಿಮ್ಮನ್ನು ಯಶಸ್ಸಿನತ್ತ ಕರೆದೊಯ್ಯಲಿವೆ. ಮೊದಲನೆಯದಾಗಿ 2026ರಲ್ಲಿ ಇವರ ಪ್ರಮುಖ ಗ್ರಹಗಳ ಸ್ಥಿತಿಗತಿಗಳ ಬಗ್ಗೆ ತಿಳಿಯುವುದಾದರೆ, 2026ರ ವರ್ಷ ವೃಷಭ ರಾಶಿಯವರಿಗೆ ಗ್ರಹ ಸಂಚಾರದ ದೃಷ್ಟಿಯಿಂದ ಅತ್ಯಂತ ಮಹತ್ವದಾಗಿದೆ. ಈ ವರ್ಷ ಶುಕ್ರ, ಗುರು, ಶನಿ, ರಾಹು ಮತ್ತು ಕೇತುಗಳು ವಿಭಿನ್ನ ರಾಶಿಗಳಲ್ಲಿ ಸಂಚರಿಸುವುದರಿಂದ ಜೀವನದ ಎಲ್ಲ ಕ್ಷೇತ್ರಗಳ ಮೇಲೆ ಸ್ಪಷ್ಟ ಪರಿಣಾಮ ಬೀರುತ್ತವೆ. ವರ್ಷದ ಆರಂಭದಲ್ಲಿ ವೃಷಭ ರಾಶಿಯ ಅಧಿಪತಿಯಾದ ಶುಕ್ರನು ಧನುರಾಶಿಯಲ್ಲಿ ಇರುವುದರಿಂದ ಇದರ ಪರಿಣಾಮವಾಗಿ ವೃಷಭ ರಾಶಿಯವರ ಜೀವನದಲ್ಲಿ ಭೌತಿಕ ಸುಖ ಸೌಕರ್ಯಗಳು ಹೆಚ್ಚಾಗುವ ಸೂಚನೆ ಕಾಣಿಸುತ್ತದೆ. ಗುರುಗ್ರಹವು ಆರಂಭದಲ್ಲಿ ಮಿಥುನ ರಾಶಿಯಲ್ಲಿ ಇದ್ದು ಜೂನ್ 2ರ ನಂತರ ಕಟಕ ರಾಶಿಗೆ ಪ್ರವೇಶಿಸುವ ಮೂಲಕ ಹಂಸ ಮಹಾಪುರುಷ ಯೋಗವನ್ನು ರಚಿಸುತ್ತದೆ. ಇದು ಹಣ, ವಿದ್ಯೆ, ವಿವಾಹ ಮತ್ತು ಮಕ್ಕಳ ಭಾಗ್ಯಕ್ಕೆ ಮಹತ್ತರ ಅನುಗ್ರಹವನ್ನು ನೀಡುತ್ತದೆ. ಈ ವರ್ಷ ಗುರು ಸಂಚಾರದಲ್ಲಿ ತ್ವರಿತ ಬದಲಾವಣೆಗಳು ಕಂಡುಬಂದು ಅದೃಷ್ಟದ ದಿಕ್ಕುಗಳನ್ನು ಶೀಘ್ರವಾಗಿ ರೂಪಿಸುತ್ತವೆ. ಮಿಥುನ, ಸಿಂಹ ಮತ್ತು ಕಟಕ ರಾಶಿಯನ್ನು ಆಕ್ರಮಿಸುತ್ತಾನೆ.
ಇದಲ್ಲದೆ ಮಂಗಳ, ಬುಧ, ಸೂರ್ಯ, ಶುಕ್ರ ಮತ್ತು ಚಂದ್ರರು ಒಂದು ನಿರ್ದಿಷ್ಟ ಅವಧಿಯ ನಂತರ ರಾಶಿಗಳನ್ನು ಬದಲಾಯಿಸುತ್ತಲೇ ಇರುತ್ತಾರೆ. ಇದು ಈ ರಾಶಿಯಲ್ಲಿ ಜನಿಸಿದವರ ಜೀವನದ ಮೇಲೆ ಸ್ವಲ್ಪ ಪರಿಣಾಮ ಬೀರುತ್ತದೆ. ಶನಿ ಮೀನರಾಶಿಯಲ್ಲಿ ಇರುವುದರಿಂದ ಪ್ರಗತಿ ನಿಧಾನವಾಗಿದ್ದರೂ ಸ್ಥಿರವಾಗಿರುತ್ತದೆ. ಶ್ರಮಕ್ಕೆ ತಕ್ಕ ಫಲ ಖಚಿತ. ರಾಹು ಕುಂಭ ಮತ್ತು ಮಕರ ರಾಶಿಗಳಲ್ಲಿ, ಕೇತು ಸಿಂಹ ಮತ್ತು ಕಟಕ ರಾಶಿಗಳಲ್ಲಿ ಇರುವುದರಿಂದ ಇದರ ಪರಿಣಾಮವಾಗಿ ಜೀವನದಲ್ಲಿ ಆಕಸ್ಮಿಕ ತಿರುವುಗಳು ಸಂಭವಿಸಿ ಆಂತರಿಕ ಜಾಗೃತಿ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ 2026 ವೃಷಭ ರಾಶಿಯವರಿಗೆ ದೈವಾನುಗ್ರಹ ಮತ್ತು ಮಾನವನ ಶ್ರಮ ಎರಡೂ ಸಮತೋಲನಗೊಂಡು ಯಶಸ್ಸಿನ ದಾರಿಯನ್ನು ತೆರೆದುಕೊಡುವ ವರ್ಷ ಇದು. ಎರಡನೆಯದಾಗಿ ಇವರ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, 2026ರಲ್ಲಿ ವೃಷಭ ರಾಶಿಯವರ ಆರ್ಥಿಕ ಸ್ಥಿತಿ ಬಹುಪಾಲು ಬಲವಾಗಿರುತ್ತದೆ. ಗುರುವಿನ ಅನುಗ್ರಹದಿಂದ ಹೊಸ ಆದಾಯದ ಮಾರ್ಗಗಳು ತೆರೆಯುತ್ತವೆ. ಉದ್ಯೋಗದ ಜೊತೆಗೆ ಸೈಡ್ ಇನ್ಕಮ್, ಆನ್ಲೈನ್ ಕೆಲಸ, ಸಲಹೆಗಾರಿಕೆ, ಟ್ರೇಡಿಂಗ್ ಅಥವಾ ಸ್ವತಂತ್ರ ಉದ್ಯಮಗಳಿಂದ ಹಣಕಾಸು ಲಾಭ ಸಾಧ್ಯ. ಇದಲ್ಲದೆ ಈ ರಾಶಿಯ ಅಧಿಪತಿ ಶುಕ್ರನು ವರ್ಷವಿಡೀ ಉತ್ತಮ ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮಗೊಳಿಸುತ್ತಾನೆ. ಕೆಲವರಿಗೆ ಕುಟುಂಬದಿಂದ ಅಥವಾ ಪಾರಂಪರಿಕ ಆಸ್ತಿಯಿಂದ ಹಣ ಲಭಿಸುವ ಸಾಧ್ಯತೆಯೂ ಇದೆ. ಆದರೆ ಈ ವರ್ಷ ಖರ್ಚುಗಳು ಇರುತ್ತವೆ. ಮನೆ ನವೀಕರಣ, ವಾಹನ ಖರೀದಿ, ತಾಯಿಯ ಆರೋಗ್ಯ ಸಂಬಂಧಿತ ವೆಚ್ಚಗಳು ಮತ್ತು ಮಕ್ಕಳ ಶಿಕ್ಷಣಕ್ಕಾಗಿ ಹಣ ವ್ಯಯವಾಗಬಹುದು. ತಾತ್ಕಾಲಿಕ ಹಣಕಾಸಿನ ಸಮಸ್ಯೆಗಳು ಅನುಭವಕ್ಕೆ ಬಂದರೂ ಧೈರ್ಯದಿಂದ ಎದುರಿಸಿದರೆ ಲಾಭವೇ ಫಲವಾಗುತ್ತದೆ. ಜೂನ್ 2ರ ನಂತರ ಗುರುವಿನ ದೃಷ್ಟಿ ಬಲವಾಗುವುದರಿಂದ ದೊಡ್ಡ ಹಣಕಾಸಿನ ವ್ಯವಹಾರಗಳು ಯಶಸ್ವಿಯಾಗುತ್ತವೆ. ಮನೆ, ಜಮೀನು ಅಥವಾ ವಾಹನ ಖರೀದಿಗೆ ಇದು ಅತ್ಯಂತ ಶುಭ ಸಮಯ. ವರ್ಷಾಂತ್ಯಕ್ಕೆ ಆರ್ಥಿಕ ಸಮತೋಲನ ಸ್ಥಾಪನೆಯಾಗಿ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಮೂರನೆಯದಾಗಿ ಇವರ ವೃತ್ತಿ ಜೀವನದ ಬಗ್ಗೆ ತಿಳಿಯುವುದಾದರೆ, 2026ರ ವರ್ಷ ಉದ್ಯೋಗಸ್ಥ ವೃಷಭ ರಾಶಿಯವರಿಗೆ ಬಡ್ತಿ, ಗೌರವ ಮತ್ತು ಸ್ಥಿರತೆಯನ್ನು ನೀಡುವ ವರ್ಷವಾಗಿದೆ. ಶನಿ ಮತ್ತು ಗುರುಗಳ ಸಂಯುಕ್ತ ಪ್ರಭಾವದಿಂದ ಕೆಲಸದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಆದರೆ ಅದಕ್ಕೆ ತಕ್ಕ ಪ್ರತಿಫಲವೂ ಖಚಿತವಾಗಿರುತ್ತದೆ. ಸರ್ಕಾರಿ ಉದ್ಯೋಗದಲ್ಲಿರುವವರಿಗೆ ಸ್ಥಾನಮಾನ ಮತ್ತು ಗೌರವ ಹೆಚ್ಚಾಗುವ ಸಾಧ್ಯತೆ ಇದೆ. ಬಹುರಾಷ್ಟ್ರೀಯ ಕಂಪನಿಗಳು, ತಾಂತ್ರಿಕ ಕ್ಷೇತ್ರ, ಇಂಜಿನಿಯರಿಂಗ್, IT ವಲಯಗಳಲ್ಲಿ ಕೆಲಸ ಮಾಡುವವರಿಗೆ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಶನಿದೇವನಿಂದ ಪ್ರಯೋಜನವನ್ನು ಪಡೆಯುವಿರಿ. ನೀವು ಆಟೋಮೊಬೈಲ್, ಪೆಟ್ರೋಲ್, ಗ್ಯಾಸ್, ತೈಲ, ಕೃಷಿ, ಭೂ ಸಂಬಂಧಿತ ಉದ್ಯಮ, ಮುದ್ರಣ, ಆಹಾರ ಮತ್ತು ತರಕಾರಿ ವ್ಯಾಪಾರ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರಿಗೆ ವಿಶೇಷ ಲಾಭವಾಗುತ್ತದೆ. ಗುರುಗ್ರಹದ ಪ್ರಭಾವದಿಂದ ಹೊಸ ಉದ್ಯೋಗವನ್ನು ಪಡೆಯಬಹುದು. ಸಂಬಳ ಹೆಚ್ಚಳ ಮತ್ತು ಬಡ್ತಿಯ ಸಾಧ್ಯತೆಯೂ ಇದೆ. ವರ್ಷದ ಆರಂಭದಲ್ಲಿ ಗುರು ಲಾಭದ ಮನೆಯಲ್ಲಿ ಇದ್ದು ಆದಾಯ ಮತ್ತು ಅವಕಾಶಗಳನ್ನು ಹೆಚ್ಚಿಸುತ್ತದೆ. ನಂತರ ಎರಡನೇ ಮನೆಗೆ ಸಂಚರಿಸಿ ಧನ ಸಂಗ್ರಹಕ್ಕೆ ಬೆಂಬಲ ನೀಡುತ್ತದೆ. ಆರನೆಯ ಮನೆಯ ಮೇಲೆ ದೃಷ್ಟಿ ಬೀಳುವುದರಿಂದ ಉದ್ಯೋಗದಲ್ಲಿ ಗೆಲುವು ಸಾಧ್ಯವಾದರೂ ಕಚೇರಿ ರಾಜಕೀಯದಿಂದ ದೂರವಿರುವುದು ಒಳಿತು. ನೀವು ನಿಮ್ಮ ಕೆಲಸದ ಮೇಲೆ ಮಾತ್ರ ಗಮನ ಹರಿಸಿ. ಇತರರೊಂದಿಗೆ ವಾದ ವಿವಾದಗಳಿಗೆ ಹೋಗದೆ ನಿಮ್ಮ ಗುರಿಯತ್ತ ಶಾಂತವಾಗಿ ಸಾಗುವುದು ಒಳಿತು. ಒಟ್ಟಿನಲ್ಲಿ ಈ ವರ್ಷ ನಿಮ್ಮ ವೃತ್ತಿಯಲ್ಲಿ ಹೊಸ ಅವಕಾಶಗಳು ತೆರೆಯುತ್ತಾ ನೀವು ಹೊಸ ಹಂತಕ್ಕೆ ಏರುತ್ತೀರಿ. ನಾಲ್ಕನೆಯದಾಗಿ, ಇವರ ವೈವಾಹಿಕ ಜೀವನದ ಬಗ್ಗೆ ಹೇಳುವುದಾದರೆ, ವೈವಾಹಿಕ ದೃಷ್ಟಿಯಿಂದ 2026 ವೃಷಭ ರಾಶಿಯವರಿಗೆ ಅತ್ಯಂತ ಅನುಕೂಲಕರ ವರ್ಷವಾಗಿದೆ. ಜನವರಿಯಿಂದ ಅಕ್ಟೋಬರ್ವರೆಗೆ ಮದುವೆಗೆ ಉತ್ತಮ ಸಮಯವಿದ್ದು, ವಿಶೇಷವಾಗಿ ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ವಿವಾಹ ಯೋಗಗಳು ಬಲವಾಗಿರುತ್ತವೆ. ಗುರುವಿನ ಪ್ರಭಾವವು ವೈವಾಹಿಕ ಮನೆಯ ಮೇಲೆ ಬೀಳುತ್ತಿರುವುದರಿಂದ ಮದುವೆಗೆ ಅರ್ಹರಾದವರಿಗೆ ಸೂಕ್ತ ಸಂಗಾತಿ ಸಿಗುವ ಸಾಧ್ಯತೆ ಹೆಚ್ಚಿದೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ, ಸಹಕಾರ ಮತ್ತು ಭಾವನಾತ್ಮಕ ಬಾಂಧವ್ಯ ಹೆಚ್ಚಾಗುತ್ತದೆ. ಮಕ್ಕಳ ಭಾಗ್ಯಕ್ಕೂ ಶುಭ ಸೂಚನೆಗಳಿವೆ. ಆದರೆ ಅಕ್ಟೋಬರ್ ನಂತರ ಸ್ವಲ್ಪ ಸಂಯಮ ಅಗತ್ಯ. ಸಣ್ಣ ವಿಚಾರಗಳನ್ನು ದೊಡ್ಡದಾಗಿ ಮಾಡುವುದನ್ನು ತಪ್ಪಿಸಿ. ಸಂವಾದ ಮತ್ತು ಸಹನೆಯ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಿದರೆ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ಒಟ್ಟಿನಲ್ಲಿ 2026 ದಾಂಪತ್ಯ ಜೀವನದಲ್ಲಿ ಸ್ಥಿರತೆ ಮತ್ತು ಸಂತೋಷವನ್ನು ನೀಡುವ ವರ್ಷವಾಗಿದೆ. ಐದನೆಯದಾಗಿ, ಇವರ ಪ್ರೇಮ ಜೀವನದ ಬಗ್ಗೆ ತಿಳಿಯುವುದಾದರೆ, 2026ರಲ್ಲಿ ವೃಷಭ ರಾಶಿಯವರ ಪ್ರೇಮ ಜೀವನ ಮಿಶ್ರ ಫಲಗಳನ್ನು ನೀಡುತ್ತದೆ. ನಿಜವಾದ ಮತ್ತು ಪ್ರಾಮಾಣಿಕ ಪ್ರೀತಿ ಈ ವರ್ಷ ಮತ್ತಷ್ಟು ಬಲವಾಗುತ್ತದೆ. ದೀರ್ಘಕಾಲದಿಂದ ಇರುವ ಸಂಬಂಧಗಳು ಮದುವೆಯತ್ತ ಸಾಗುವ ಸಾಧ್ಯತೆ ಇದೆ. ಐದನೇ ಮನೆಯ ಅಧಿಪತಿ ಬುಧನ ಪ್ರಭಾವದಿಂದ ಸಂಬಂಧಗಳಲ್ಲಿ ಬರುವ ದೊಡ್ಡ ಸಮಸ್ಯೆಗಳನ್ನು ತಡೆಯುತ್ತಾನೆ. ಆದರೆ ಶನಿಯ ಪ್ರಭಾವದಿಂದ ಪ್ರೇಮ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಅತಿಯಾದ ನಿರೀಕ್ಷೆಗಳು, ರಹಸ್ಯ ಸಂಬಂಧಗಳು ಮತ್ತು ತಪ್ಪು ಸಂವಹನಗಳು ಸಮಸ್ಯೆಗಳಿಗೆ ಕಾರಣವಾಗಬಹುದು. ನಿಮ್ಮ ಭಾವನೆಗಳನ್ನು ಮಿತಿಯಾಗಿ ಮತ್ತು ಸ್ಪಷ್ಟವಾಗಿ ವ್ಯಕ್ತಪಡಿಸುವುದು ಅತ್ಯಂತ ಮುಖ್ಯ. ಶನಿ ಸತ್ಯ ಪ್ರೇಮಿಗಳನ್ನು ಪರೀಕ್ಷಿಸುವ ಗ್ರಹವಾದ್ದರಿಂದ ನಾಟಕೀಯತೆ ಮತ್ತು ವಂಚನೆ ಮಾಡುವವರು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ಸಹನೆ, ನಿಷ್ಠೆ ಮತ್ತು ನೈತಿಕತೆಯಿಂದ ನಡೆದುಕೊಂಡವರು ಕೊನೆಯಲ್ಲಿ ಗೆಲ್ಲುತ್ತಾರೆ. ಒಟ್ಟಿನಲ್ಲಿ ಈ ವರ್ಷ ಪ್ರೇಮ ಸಂಬಂಧಗಳಲ್ಲಿ ಶಾಂತಿ ಬೇಕಾದರೆ ನಿಷ್ಠೆ ಮತ್ತು ನಿಯಂತ್ರಣ ನಿಮ್ಮ ಶಕ್ತಿಯಾಗಬೇಕು. ಆರನೆಯದಾಗಿ, ಇವರ ಶಿಕ್ಷಣದ ಬಗ್ಗೆ ತಿಳಿಯುವುದಾದರೆ, 2026ರಲ್ಲಿ ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಇದು ಭಾಗ್ಯ ಬದಲಿಸುವ ವರ್ಷವಾಗಿರುತ್ತದೆ. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ವೃಷಭ ರಾಶಿಗೆ ಮಹತ್ವದ ಜ್ಯೋತಿಷ್ಯ ಕಾಲಘಟ್ಟ ಆರಂಭವಾಗುತ್ತದೆ. ಈ ಅವಧಿಯಲ್ಲಿ ಲಾಭದ ಮನೆ ಮತ್ತು ಎಂಟನೇ ಮನೆಯ ಅಧಿಪತಿಯಾದ ಗುರುಗ್ರಹವು ಮೂರನೇ ಮನೆಯಲ್ಲಿ ಉನ್ನತ ಸ್ಥಾನದಲ್ಲಿರುವುದರಿಂದ ಬುದ್ಧಿಶಕ್ತಿ, ಧೈರ್ಯ ಮತ್ತು ಸ್ವಪ್ರಯತ್ನಗಳು ಅತ್ಯಂತ ಬಲವಾಗುತ್ತವೆ. ಇದರ ಪರಿಣಾಮವಾಗಿ ವೃಷಭ ರಾಶಿಯ ವಿದ್ಯಾರ್ಥಿಗಳು ಮತ್ತು ಯುವ ಜನರಿಗೆ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಅಪೂರ್ವ ಅವಕಾಶಗಳು ದೊರೆಯುತ್ತವೆ. ಉನ್ನತ ಶಿಕ್ಷಣ ಪಡೆಯಲು ಪ್ರಯತ್ನಿಸುವವರಿಗೆ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ವಿದೇಶದಲ್ಲಿ ಅಧ್ಯಯನ ಮಾಡುವ ಕನಸು ಹೊಂದಿರುವವರಿಗೆ ವೀಸಾ, ಪ್ರವೇಶ ಅಥವಾ ವಿದ್ಯಾರ್ಥಿ ವೇತನ ಸಂಬಂಧಿತ ವಿಷಯಗಳಿಗೆ ಸಕಾರಾತ್ಮಕ ಸುದ್ದಿ ಬರಬಹುದಾಗಿದೆ. ಸಂಶೋಧನೆ ಮತ್ತು PhD ಮಾಡುವವರಿಗೆ ಈ ಅವಧಿ ಅತ್ಯಂತ ಅನುಕೂಲಕರವಾಗಿರುತ್ತದೆ.
ಕಾನೂನು ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಅಥವಾ ವೃತ್ತಿ ನಿರ್ಮಾಣಕ್ಕೆ ಪ್ರಯತ್ನಿಸುವವರಿಗೆ ಯಶಸ್ಸಿನ ದಾರಿ ತೆರೆದುಕೊಳ್ಳುತ್ತದೆ. ಪ್ರವಾಸೋದ್ಯಮ, ಹೋಟೆಲ್ ಮ್ಯಾನೇಜ್ಮೆಂಟ್ ಮತ್ತು ಏವಿಯೇಷನ್ ಕ್ಷೇತ್ರಗಳಲ್ಲಿ ಓದುವವರಿಗೆ ಸಹ ಉತ್ತಮ ಅವಕಾಶಗಳು ಲಭಿಸುತ್ತವೆ. ತಾಂತ್ರಿಕ ವಿದ್ಯಾಭ್ಯಾಸ, IT, engineering ಮತ್ತು ಡಿಜಿಟಲ್ ಕೌಶಲ್ಯಗಳಲ್ಲಿ ತರಬೇತಿ ಪಡೆಯುವವರಿಗೆ ಈ ಸಮಯ ಮುಂದಿನ ಜೀವನಕ್ಕೆ ಭದ್ರ ಅಡಿಪಾಯ ಹಾಕುವಂತೆ ಮಾಡುತ್ತದೆ. ಒಟ್ಟಿನಲ್ಲಿ ಈ ಅವಧಿ ವೃಷಭ ರಾಶಿಯವರಿಗೆ ವಿದ್ಯೆ ಮತ್ತು ಕೌಶಲ್ಯದ ಮೂಲಕ ಜೀವನವನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವ ಸುವರ್ಣಾವಕಾಶವಾಗಿದೆ. ಏಳನೆಯದಾಗಿ, ಇವರ ಆರೋಗ್ಯದ ಸ್ಥಿತಿಗತಿಗಳ ಬಗ್ಗೆ ತಿಳಿಯುವುದಾದರೆ, ಆರೋಗ್ಯದ ದೃಷ್ಟಿಕೋನದಿಂದ ಈ ವರ್ಷ ನಿಮ್ಮ ಒಟ್ಟಾರೆ ಆರೋಗ್ಯಕ್ಕೆ ಅನುಕೂಲಕರವಾಗಿರುತ್ತದೆ. ಜೂನ್ 2ರವರೆಗೆ ಎರಡನೇ ಮನೆಯಲ್ಲಿ ಗುರುವಿನ ಸಂಚಾರವು ನಿಮ್ಮ ದೈಹಿಕ ಶಕ್ತಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಆದರೆ ಅತಿಯಾದ ಕೆಲಸ, ನಿದ್ರಾಹೀನತೆ ಮತ್ತು ಆಹಾರ ಅಸಮತೋಲನದಿಂದ ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳು ಉಂಟಾಗಬಹುದು. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಗುರುಗ್ರಹವು ವೃಷಭ ರಾಶಿಯ ಮೂರನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಸಾಮಾನ್ಯವಾಗಿ ಗುರು ಮೂರನೇ ಮನೆಯಲ್ಲಿ ಇದ್ದಾಗ ಅತಿ ದೊಡ್ಡ ಫಲಗಳನ್ನು ನೀಡುವುದಿಲ್ಲ. ಆದರೆ ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶವೆಂದರೆ ಗುರು ಉಚ್ಚ ಮನೆಯ ಅಧಿಪತಿಯಾಗಿರುವುದರಿಂದ ಈ ಸ್ಥಾನವು ಯಾವುದೇ ಗಂಭೀರ ನಕಾರಾತ್ಮಕ ಪರಿಣಾಮಗಳನ್ನು ಉಂಟುಮಾಡುವುದಿಲ್ಲ. ಈ ಅವಧಿಯಲ್ಲಿ ದೈಹಿಕ ಆರೋಗ್ಯ ಸಾಮಾನ್ಯವಾಗಿ ಸ್ಥಿರವಾಗಿರುತ್ತದೆ. ಆದರೆ ಅತಿಯಾದ ಶ್ರಮ ಮತ್ತು ನಿರ್ಲಕ್ಷ್ಯ ಮಾಡಿದರೆ ದಣಿವು ಅಥವಾ ಸಣ್ಣ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಮಾನಸಿಕವಾಗಿ ಸ್ವಲ್ಪ ಒತ್ತಡ ಅಥವಾ ಅಶಾಂತಿ ಅನುಭವವಾಗುವ ಸಾಧ್ಯತೆ ಇದ್ದರೂ ಅದು ತಾತ್ಕಾಲಿಕವಾಗಿರುತ್ತದೆ. ಈ ಸಮಯದಲ್ಲಿ ನಿಯಮಿತ ಯೋಗಾಭ್ಯಾಸ, ಧ್ಯಾನ ಮತ್ತು ಲಘು ವ್ಯಾಯಾಮಗಳನ್ನು ಪಾಲಿಸಿದರೆ ದೇಹ ಮತ್ತು ಮನಸ್ಸಿನ ಸಮತೋಲನ ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಪ್ರಾಣಾಯಾಮ ಮತ್ತು ಉಸಿರಾಟ ಅಭ್ಯಾಸಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಆಹಾರದ ವಿಷಯದಲ್ಲಿ ಶಿಸ್ತು ಪಾಲಿಸಿದರೆ ಆರೋಗ್ಯದ ಮೇಲೆ ಯಾವುದೇ ದುಷ್ಪರಿಣಾಮ ಬೀರುವುದಿಲ್ಲ. ನಿದ್ರೆಗೆ ಸೂಕ್ತ ಸಮಯ ನೀಡುವುದು ಅತ್ಯಂತ ಅಗತ್ಯ. ಒಟ್ಟಿನಲ್ಲಿ ಸ್ವಯಂ ಆರೈಕೆ ಮತ್ತು ಶಿಸ್ತಿನ ಜೀವನ ಶೈಲಿಯನ್ನು ಅಳವಡಿಸಿಕೊಂಡರೆ 2026ರಲ್ಲಿ ನಿಮ್ಮ ಆರೋಗ್ಯ ವರ್ಷವಿಡೀ ಸಮತೋಲನದಲ್ಲಿಯೇ ಇರುತ್ತದೆ. ಎಂಟನೆಯದಾಗಿ, ವೃಷಭ ರಾಶಿಯವರು ಮಾಡಿಕೊಳ್ಳಬೇಕಾದ ಕೆಲವೊಂದು ಆಧ್ಯಾತ್ಮಿಕ ಪರಿಹಾರಗಳು. 2026ರಲ್ಲಿ ವೃಷಭ ರಾಶಿಯವರಿಗೆ ಆಧ್ಯಾತ್ಮಿಕ ಮಾರ್ಗವು ಶಾಂತಿ ಮತ್ತು ಭಾಗ್ಯವನ್ನು ನೀಡುತ್ತದೆ. ಪ್ರತಿದಿನ ಸೂರ್ಯನಿಗೆ ಅರ್ಘ್ಯ ನೀಡುವುದು, ಸೋಮವಾರ ಶಿವಪೂಜೆ ಮಾಡುವುದು, ಚಂದ್ರ ಪೂಜೆ ಮತ್ತು ಶುಕ್ರವಾರ ಲಕ್ಷ್ಮೀ ಪೂಜೆ ಅತ್ಯಂತ ಶುಭಕರ. ಓಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ಪ್ರತಿದಿನ 11 ಬಾರಿ ಜಪಿಸಿದರೆ ಶುಕ್ರನ ಅನುಗ್ರಹ ದೊರೆಯುತ್ತದೆ. ಒಟ್ಟಾರೆಯಾಗಿ 2026ರಲ್ಲಿ ವೃಷಭ ರಾಶಿಗೆ ಅದೃಷ್ಟ ಮತ್ತು ಉನ್ನತಿಯ ರಾಜಯೋಗ ಸ್ಪಷ್ಟವಾಗಿ ಕಾಣಿಸುತ್ತದೆ. ಅದೃಷ್ಟ, ಪರಿಶ್ರಮ ಮತ್ತು ದೈವಾನುಗ್ರಹಗಳ ಸಮನ್ವಯದಿಂದ ರೂಪುಗೊಳ್ಳುವ ಮಹತ್ವದ ವರ್ಷವಾಗಿರುತ್ತದೆ. ಈ ವರ್ಷ ಜೀವನದಲ್ಲಿ ನಿಧಾನವಾದರೂ ದೃಢವಾದ ಪ್ರಗತಿಯನ್ನು ಅನುಭವಿಸುವಿರಿ. ಹಣಕಾಸಿನ ವಿಷಯದಲ್ಲಿ ಸ್ಥಿರತೆ ಬರುತ್ತದೆ. ವೃತ್ತಿ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕ ಗೌರವ ಹಾಗೂ ಲಾಭ ದೊರೆಯುತ್ತದೆ. ಪ್ರೇಮ ಮತ್ತು ವೈವಾಹಿಕ ಜೀವನದಲ್ಲಿ ಸಂಯಮ ಮತ್ತು ಸತ್ಯತೆಯನ್ನು ಪಾಲಿಸಿದರೆ ಸಂಬಂಧಗಳು ಮತ್ತಷ್ಟು ಗಟ್ಟಿಯಾಗುತ್ತವೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮತ್ತು ಭವಿಷ್ಯದ ವೃತ್ತಿಗೆ ಭದ್ರ ಅಡಿಪಾಯ ಹಾಕುವ ಅವಕಾಶ ಸಿಗುತ್ತದೆ. ಆರೋಗ್ಯ ಸಾಮಾನ್ಯವಾಗಿ ಉತ್ತಮವಾಗಿದ್ದರೂ ಜೀವನ ಶೈಲಿಯಲ್ಲಿ ಶಿಸ್ತು ಮತ್ತು ನಿಯಮಿತ ಆರೈಕೆ ಅಗತ್ಯವಾಗಿರುತ್ತದೆ. ಶುಕ್ರ, ಗುರು ಮತ್ತು ಶನಿಗಳ ಸಂಯುಕ್ತ ಪ್ರಭಾವದಿಂದ ಈ ವರ್ಷ ವೃಷಭ ರಾಶಿಯವರು ಪರಿಶ್ರಮ ಮಾಡಿದರೆ ಫಲ ಖಚಿತ ಎಂಬ ಸತ್ಯವನ್ನು ಅರಿಯುವರು. ಆತುರದ ನಿರ್ಧಾರಗಳಿಗಿಂತ ಧೈರ್ಯ, ಸಹನೆ ಮತ್ತು ಸತ್ಯ ಮಾರ್ಗವನ್ನು ಆಯ್ದುಕೊಂಡರೆ 2026 ನಿಮ್ಮ ಜೀವನದಲ್ಲಿ ಹೊಸ ಭದ್ರತೆ, ಶಾಂತಿ ಮತ್ತು ಸಂತೋಷವನ್ನು ತರಲಿದೆ. ಸರಿಯಾದ ದಿಕ್ಕಿನಲ್ಲಿ ಶ್ರಮಿಸಿದರೆ ಈ ವರ್ಷ ನಿಮ್ಮ ಜೀವನದ ಅತ್ಯಂತ ಸ್ಮರಣೀಯ ಮತ್ತು ಫಲದಾಯಕ ವರ್ಷಗಳಲ್ಲೊಂದು ಆಗುವುದು ನಿಶ್ಚಿತ. ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.